Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ. ಏನು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಆವಣಿ ನವೀನ್ ಅಣ್ಣವರೇ, ಮುಂಡಿಕಲ್ ಮಂಜು ಅವರೇ, ಅರ್ಜುನ್ ಅವರೇ, ಶ್ರೀಧರ್ ಜಾಧವ್ ಅವರೇ, ತೌಫಿಕ್ ಅವರೇ, ನವೀನ್ ಅಣ್ಣವರೇ, ಎಲ್ಲ ನಮ್ಮ ಮುಳಬಾಗ್ಲು ತಾಲೂಕಿನ ಮುಖಂಡರೇ, ಏನು ಈ ದಿನ ನೀವು ರಾಜ್ ಮೆಮೋರಿಯಲ್ ಕಪ್ ಅಂತ ಆರ್ಗನೈಸ್ ಮಾಡಿದ್ರಿ. ಈ ಕಾರ್ಯಕ್ರಮಕ್ಕೆ ನನ್ನ ಅತಿಥಿಯಾಗಿ ಆಹ್ವಾನಿಸಿದ್ರಿ. ಮೊದಲಿಗೆ ನಿಮ್ಮೆಲ್ರಿಗೂ ನನ್ನ ಧನ್ಯವಾದಗಳು. ಅದೇ ರೀತಿ ನಾನು ನನ್ನ ಮಾಲೂರು ತಾಲೂಕು ಮತ್ತು ಕೋಲಾರ ಡಿಸ್ಟ್ರಿಕ್ಟ್ ಅಲ್ಲಿ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ವೋ, ನಾನು ಸುಮಾರು 200 ಟೂರ್ನಮೆಂಟ್ಗಳು ಆರ್ಗನೈಸ್ ಮಾಡಿದ್ದೀನಿ. ನನ್ನ ತಾಲೂಕಿನಲ್ಲಿ ಸುಮಾರು 200 ಟೂರ್ನಮೆಂಟ್ಗಳನ್ನ ಬರೀ 7 ವರ್ಷದಲ್ಲಿ ಆರ್ಗನೈಸ್ ಮಾಡಿದ್ದೀನಿ. ಇದು ನಾನು ನನ್ನ ತಾಲೂಕಿನ ಯುವಕರಿಗೆ ಸುಮಾರು ಕ್ರೀಡಾಕೂಟಗಳಿಗೆ ನಾನು ಅವಕಾಶ ಮಾಡಿಕೊಟ್ಟಿದ್ದೀನಿ. ಅಂತಾರಾಷ್ಟ್ರೀಯ ಮಟ್ಟ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ ಹೋಗುವಂತ ಕ್ರೀಡಾಪಟುಗಳಿಗೆ ಅವ್ರಿಗೂ ನಾನೊಂದು ನನ್ನ ಕೈಲಾದಂತ ಧನ ಸಹಾಯ ಮಾಡಿದ್ದೀನಿ. ಈ ತರ ಸುಮಾರು ನನ್ನ ಕಾರ್ಯಕ್ರಮ ಮಾಡ್ಕೊಂಡು ಸುಮಾರು 7 ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀನಿ. ಮುಂದಿನ ದಿನಗಳಲ್ಲೂ ಕೂಡ ನನ್ನ ತಾಲೂಕಿಗೆ ಮಾತ್ರ ನಾನು ಸೀಮಿತ ಆಗಿದೆ. ಏನೋ ಗೊತ್ತಿಲ್ಲ, ನನ್ನ ಜಿಲ್ಲೆಯ ಮುಖಂಡರುಗಳು ಮತ್ತೆ ನಮ್ಮ ರಾಜ್ಯದ ಮುಖಂಡರುಗಳು ನೀನು ಬರಲೇಬೇಕು ಅಂತ ನನ್ನ ಬಲವಂತ ಮಾಡಿ ಈಗ ನನ್ನ ಜಿಲ್ಲಾ ಮಟ್ಟಕ್ಕೆ ಕರ್ಕೊಂಡ್ಬಂದು ಬಿಟ್ಟಿದ್ದಾರೆ. ನಾನು ಸ್ಟೇಟ್ಗೆ ಹೋದ್ರೆ ನಾನು ಫಸ್ಟ್ ನನ್ನ ಜಿಲ್ಲೆ ನೋಡ್ತೀನಿ, ಆಮೇಲೆ ನಾನು ಜಿಲ್ಲಾ ಮಟ್ಟಕ್ಕೆ ಹೋಗ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರ್ಲಿ ನನ್ನ ಮೇಲೆ. ಏನು ಈಗ ನಡೀತಾ ಇದೆ ನಮ್ಮ ಕಾಂಗ್ರೆಸ್ನ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಏನ್ ನಡೀತಾ ಇದೆ, ಅದನ್ನ ಸ್ಟೇಟ್ ಜನರಲ್ ಸೆಕ್ರೆಟರಿ ನಮಗೆ ನಾಮಿನೇಷನ್ ಹಾಕಿ ಅಭ್ಯರ್ಥಿ ಆಗಿದ್ದೀನಿ. ಎಲ್ಲ ನಿಮ್ಮೆಲ್ಲರೂ ಸಹಕಾರ ಇರಲಿ ಅಂತ ಈ ಸಮಯದಲ್ಲಿ ನಾನು ಹೇಳ್ತಾ ನಮ್ಗೆ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅದೇ ರೀತಿ ಮತ್ತೊಬ್ಬ ಅತಿಥಿಗಳು ಶ್ರೀಧರ್ ಜಾಧವ್, ರಾಜ್ಯದ ಜನರಲ್ ಸೆಕ್ರೆಟರಿ ಅವರು. ಇದರೊಂದಿಗೆ 2 ಓವರ್ ಮುಕ್ತಾಯ. 2 ಓವರ್ ಮುಕ್ತಾಯ. ತಂಡದ ಮೊತ್ತ 14 ಓಟಗಳು. ಅವನಿ ನವೀನಣ್ಣ ಸಹ ಒಂದು ಟೂರ್ನಿಯನ್ನು ವೀಕ್ಷಣೆ ಬಂದಿದ್ದಾರೆ. ಅವರು ಸಹ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ. ಮತ್ತೋರ್ವ ಅತಿಥಿಗಳು ಕೋಲಾರ್ನ ನವೀನ್ ಅಣ್ಣ ಅವರು ಸಹ ಈ ಒಂದು ಪಂದ್ಯಕೂಟವನ್ನು ವೀಕ್ಷಣೆ ಬಂದಿದ್ದಾರೆ. ಅವರಿಗೂ ಸಹ ಒಂದು ಚಿಕ್ಕ ಸನ್ಮಾನ. ಅದೇ ಮತ್ತೋರ್ವ ಯುವ ನಾಯಕರು ನಡುವಿನ ಅರ್ಜುನ್ ಸಹ ಈ ಒಂದು ಪಂದ್ಯಕೂಟಕ್ಕೆ ವೀಕ್ಷಣೆ ಮಾಡಿ ಬಂದಿದ್ದಾರೆ. ಅದೇ ರೀತಿ ಮತ್ತೋರ್ವ ತೋಸಿಕೊಂಡವರು ಸಹ ಈ ಒಂದು ಪಂದ್ಯಕೂಟಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ.
ಅದೇ ರೀತಿ ಮುನೀಂದ್ರನ ಸಹ ಈ ಒಂದು ಪಂದ್ಯಾಕೂಟ ವೀಕ್ಷಣೆ ಬಂದಿದ್ದಾರೆ. ಅವ್ರಿಗೂ ಸಹ ಒಂದು ಚಿಕ್ಕ ಸನ್ಮಾನ ಕಾರ್ಯಕ್ರಮ. ಅದೇ ರೀತಿ ಮತ್ತೋರ್ವ ಅತಿಥಿ ನರೇಶಣ್ಣ ಸಹ ಒಂದು ಪಂದ್ಯಾಕೂಟ ಮತ್ತೋರ್ವ ಯುವ ನಾಯಕರಾದಂತಹ ಮಂಡಿಕಲ್ ಮಂಜುನಾಥ್ ಅವರು ಸಹ ಈ ಒಂದು ಟೂರ್ನಿಯನ್ನು ವೀಕ್ಷಿಸಲು ಬಂದಿದ್ದಾರೆ. ಅವರಿಗೂ ಸಹ ಈ ಒಂದು ಟೂರ್ನಿಯ ಪರವಾಗಿ ಅಭಿನಂದನೆಗಳು. ಈ ಟೂರ್ನಿಗೆ ಸತತ 3 ದಿನಗಳ ಕಾಲ ಎಲ್ಲ ಆಟಗಾರರು ಮತ್ತು ವೀಕ್ಷಕರು ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಮಂಡಿಕಲ್ ಮಂಜುನಾಥ್ ಅವರು. ಮುಂದಿನ ಪಂದ್ಯಾಕೂಟ ಮಾಸ್ಟರ್.